ನೋಡಪ್ಪ, ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ. ನನ್ನೆಲ್ಲ ಶುಭಗಳಿಗಳಲ್ಲೂ ಬರ್ತೀನಿ, ಕಷ್ಟದಲ್ಲೂ ಬರ್ತೀನಿ, ಸುಖದಲ್ಲೂ ಬರ್ತೀನಿ. ಇದು ನಮ್ಮ ಮಠ. ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಹೊಸ್ತೇನಿಲ್ಲ. ಸೊ ಆದ್ದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದ್ದೀನಿ.
ಸರ್, ಬೆದರಿಕೆ ಮೇಲ್ ಬಂದಿರುವಂಥದ್ದು ಸರ್ ನಿಮಗೂ DC.
ಅದು ಬಂದಿದೆ, ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಈ ಮೇಲ್ ಹಾಕಿದ್ದಾರೆ, ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಸೆಕ್ಯೂರಿಟಿ ಹೆಚ್ಚಳ ಮಾಡುವ.
ಭದ್ರತೆ ಹೆಚ್ಚಳ ಮಾಡುವಂಥದ್ದು.
ನೋಡಿ, ನನ್ನ ಭದ್ರತೆ ಇರಲಿ, ನನ್ನ ಭದ್ರತೆ ಏನೂ ಆಗೋದಿಲ್ಲ. ರಾಜ್ಯವನ್ನು ನಾವು ಸುಭಿಕ್ಷವಾಗಿ bengaluru ನಗರ ರಾಜ್ಯನ ಕಾಪಾಡಬೇಕು. ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ.
ಟಿಕೆಟ್ ಯಾವಾಗ ಫೈನಲ್ ಆಗುತ್ತೆ ಅಂತ ಸರ್ ಲೋಕಸಭೆ?
7ನೇ ತಾರೀಕು CEC ಇದೆ, ಬಹುಶಃ 7ನೇ ತಾರೀಕು ಆದ್ಮೇಲೆ ತೀರ್ಮಾನ.
ಎಕ್ಸ್ಪ್ರೆಸ್ ಕೆನಾಲ್ಗೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ.